ಹತ್ತು ನಿಮಿಷ ಆಯಿತು, ಒಂದು ಆರ್ಡ್ರ್ ಕೂಡ ಬಂದಿಲ್ಲ. ಇವಾಗ ಅಪ್ಪು ಬಾಸ್ ಸಮಾಧಿ ಹತ್ರ ಇದ್ದೀನಿ, ರಾಜ್ಕುಮಾರ್ ಸಮಾಧಿ ಹತ್ರ. ತುಂಬ ಜನ ಬರ್ತಾಯಿದ್ದಾರೆ ಸಮಾಧಿ ನೋಡ್ಕೊಂಡು ಹೋಗೋಕೆ ಅಂತ. ನೋಡೋಣ, ಇಲ್ಲಾರು ಆರ್ಡ್ರ್ ಸಿಗುತ್ತಾ ಅಂತ ಬಂದೆ. ರ್ಯಾಪಿಡೋದಲ್ಲೂ ಇಲ್ಲ, ಪೋರ್ಟರಲ್ಲೂ ಇಲ್ಲ. ಫಿಫ್ಟಿ ಫೈವ್ ತೋರಿಸ್ತಾ ಇದೆ. ಹಾಂ, ಮಾಡಬೇಕು. ನೀವೇ ಮಾಡ್ತೀರಾ ಪೇಮೆಂಟು? ಓಕೆ, ಇದು ಓ ಟಿ ಪಿ ಬಂದಿರುತ್ತೆ ನಮಗೆ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ರಘು. ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಬಂದು ನಾನು ಪೋರ್ಟರ್ ಪಾರ್ಟ್ ಟೈಮ್ ಮಾಡೋಣ ಅಂದ್ಕೊಂಡಿದ್ದೀನಿ. ಇವಾಗ ಟೈಮ್ ಬಂದು ಕರೆಕ್ಟಾಗಿ ಮೂರು ಗಂಟೆ. ಇವತ್ತು ಸ್ವಲ್ಪ ಕೆಲಸ ಬೇಗ ಮುಗೀತು, ಯಾಕಂದರೆ ಇವತ್ತು ವರಮಹಾಲಕ್ಷ್ಮಿ ಹಬ್ಬ ಇದೆ. ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಅದಕ್ಕೆ ಹಬ್ಬ ಇತ್ತಲ್ಲ, ಅದಕ್ಕೆ ಒಂದು ಸ್ವಲ್ಪ ಮನೆಗೆ ಬೇಗ ಹೋಗ್ತಿದ್ದೆ. ಅದಕ್ಕೆ ಹೋಗ್ತಾ ದಾರೀಲಿ ಯಾವ್ದಾದ್ರು ಪೋರ್ಟರ್ ಸಿಗುತ್ತಾ ಅಂತ ಆನ್ ಮಾಡಿದೆ. ಒಂದು ಆರ್ಡ್ರ್ ಸಿಕ್ತು, ಅರವತ್ತಾರು ರೂಪಾಯಿದು. ಒಂದು ಮೂರು ಕಿಲೋಮೀಟ್ರ್ ಡ್ರಾಪ್ ಇತ್ತು. ಅದನ್ನು ಮಾಡಿಬಿಟ್ಟು ಇವಾಗ ವೀಡಿಯೋಗೆ ಆನ್ ಮಾಡಿದ್ದೀನಿ. ನೋಡೋಣ ಯಾವ್ದಾದ್ರು ಆರ್ಡ್ರ್ ಸಿಗುತ್ತಾ ಅಂತ. ಇವತ್ತು ಹಬ್ಬದ ದಿನ ಸ್ವಲ್ಪ ಆರ್ಡ್ರುಗಳು ಕಮ್ಮಿ ಅಂತ ಅಂದ್ಕೊಳ್ತೀನಿ. ಯಾಕಂದರೆ ಕೆಲವೊಂದು ಫ್ಯಾಕ್ಟ್ರಿಗಳಾಗಲಿ, ಗಾರ್ಮೆಂಟ್ಸ್ಗಳಾಗಲಿ, ಇಂಡಸ್ಟ್ರಿಗಳಾಗಲಿ ಸ್ವಲ್ಪ ರಜಾಗಳು ಕೊಟ್ಟಿರ್ತಾರೆ. ಅದಕ್ಕೆ ಆರ್ಡ್ರುಗಳು ಕಮ್ಮಿ ಅಂತ ಅಂದ್ಕೊಳ್ತೀನಿ. ನೋಡೋಣ ಆರ್ಡ್ರು ಯಾವ್ದು ಸಿಗುತ್ತೆ ಏನು ಅನ್ನೋದನ್ನ. ಪೋರ್ಟರ್ ಒಂದು ಆನ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಬೆಳಗ್ಗೆ ಯಾವುದನ್ನು ಆನ್ ಮಾಡಿಲ್ಲ, ಬೆಳಗ್ಗೆ ಎಲ್ಲ ಡ್ಯೂಟಿ ಮಾಡೋಕ್ಕಾಗಿಲ್ಲ. ಬೆಳಗ್ಗೆ ಆಫೀಸಲ್ಲೇ ಸ್ವಲ್ಪ ವರ್ಕ್ ಇತ್ತು, ಅದಕ್ಕೆ ಬೇಗ ಹೋಗ್ಬಿಟ್ಟೆ. ಮತ್ತು ರ್ಯಾಪಿಡೋನು ಕೂಡ ಲಾಗಿನ್ ಆಗೋಣ, ರ್ಯಾಪಿಡೋದಲ್ಲೂ ಕೂಡ ಸಿಗ್ಬೋದು ಅಂದ್ಕೊಳ್ಳೋಣ ಪಾರ್ಸಲ್ ಆರ್ಡರು. ಇವಾಗ ನಾನು ಇರೋ ಏರಿಯಾ ಬಂದು ಎಲ್ಲಿದು ಬಂದು ಲಗ್ಗೆರೆ ಹತ್ರ ಇದ್ದೀನಿ. ಲಗ್ಗೆರೆಯಲ್ಲಿ ಯಾವ್ದಾದ್ರು ಆರ್ಡ್ರ್ ಸಿಗ್ಬೋದು ಅಂತ ಅಂದ್ಕೊಳ್ತೀನಿ. ಯಾಕಂದರೆ ಪೀಣ್ಯ ಎಲ್ಲ ನಿಯರ್ ಇದೆಯಲ್ವ ಇಲ್ಲಿ, ಪೀಣ್ಯದಲ್ಲಿ ಸ್ವಲ್ಪ ಆರ್ಡ್ರು ಬಂದರೆ ಬಂದಂಗೆ, ಇಲ್ಲಾಂದರೆ ಯಶವಂತಪುರ ಕಡೆ ಹೋಗ್ಬೇಕು. ನೋಡೋಣ, ಆನ್ the way ಹೋಗ್ತಾ ಯಾವ್ದಾದ್ರು ಸಿಗುತ್ತಾ ಅಂತ ಹೋಗ್ತಾ ಇರೋಣ. ಹತ್ತು ನಿಮಿಷ ಆಯಿತು, ಒಂದು ಆರ್ಡ್ರ್ ಕೂಡ ಬಂದಿಲ್ಲ. ಇವಾಗ ಅಪ್ಪು ಬಾಸ್ ಸಮಾಧಿ ಹತ್ರ ಇದ್ದೀನಿ, ರಾಜ್ಕುಮಾರ್ ಸಮಾಧಿ ಹತ್ರ. ತುಂಬ ಜನ ಬರ್ತಾಯಿದ್ದಾರೆ ಸಮಾಧಿ ನೋಡ್ಕೊಂಡು ಹೋಗೋಕೆ ಅಂತ. ನೋಡೋಣ, ಇಲ್ಲಾರು ಆರ್ಡ್ರ್ ಸಿಗುತ್ತಾ ಅಂತ ಬಂದೆ. ರ್ಯಾಪಿಡೋದಲ್ಲೂ ಇಲ್ಲ, ಪೋರ್ಟರಲ್ಲೂ ಇಲ್ಲ. ವೆಯ್ಟ್ ಮಾಡೋಣ ಇನ್ನೊಂದು ಹತ್ತು ನಿಮಿಷ. ಇಲ್ಲೂ ಒಂದು ಸೈಡ್ಗೆ ಹಾಕ್ಬಿಟ್ಟು. ಬಿಸಿಲು ಕೂಡ ಇದೆ ಗುರು ಇವತ್ತು. ಓಕೆ, ಕಾಲು ಗಂಟೆ ಅಲ್ಲೇ ನಿಂತಿದ್ದೆ, ರಾಜ್ಕುಮಾರ್ ಸಮಾಧಿ ಹತ್ರ ನಿಂತಿದ್ದೆ, ಒಂದು ಆರ್ಡ್ರು ಕೂಡ ಬಂದಿಲ್ಲ. ಅದಕ್ಕೆ ಮೂವ್ ಆಗ್ತಾಯಿದ್ದೀನಿ, ಇನ್ನೇನು ಮಾಡೋದು, ಮನೆಗೆ ಹೋಗೋಣ ಅಂತ. ಈ ಬೈಕ್ ಟ್ಯಾಕ್ಸಿ ಬ್ಯಾನ್ ಆದಮೇಲೆ ತುಂಬ ಅಂದರೆ ತುಂಬ ಪ್ರಾಬ್ಲಮ್ ಆಗಿದೆ. ಇವಾಗ ಬೇರೆ ಅದನ್ನಾರು ಮಾಡ್ಬೋದಾಯ್ತು. ಇವಾಗ ಪಾರ್ಸಲ್ ಆರ್ಡ್ರ್ ಇಲ್ಲ ಅಂದರೆ ಬೈಕ್ ಟ್ಯಾಕ್ಸಿನಾರು ಮಾಡ್ಬೋದಾಯ್ತು. ಇವಾಗ ಕೋರ್ಟಲ್ಲೆಲ್ಲ ಹಿಯರಿಂಗ್ಸ್ ನಡೀತಾ ಇದೆ, ಕೋರ್ಟಲ್ಲಿ ಕೇಸ್ ಇದೆ, ಅದರಲ್ಲಿ ವಾದ ವಿವಾದಗಳು ನಡೀತಾ ಇದೆ. ಅದರಲ್ಲಿ ವಾರ ವಾರ ಇಲ್ಲ ಹತ್ತು ದಿನಕ್ಕೊಂದ್ಸಲ ಹಿಯರಿಂಗ್ಸ್ ಮಾಡಿಕೊಂಡು ಕೋರ್ಟಲ್ಲಿ ವಾದ ವಿವಾದಗಳು ನಡೀತಾ ಇದೆ. ಅದರಲ್ಲಿ ಬೈಕ್ ಟ್ಯಾಕ್ಸಿ ಬರುತ್ತೋ ಬರಲ್ವೋ ಅನ್ನೋದು ಇನ್ನೂ ಕನ್ಫರ್ಮ್ ಇಲ್ಲ. ಯಾಕಂದರೆ ವಾದ ವಿವಾದಗಳು ಕೂಡ ಎರಡು ಕಡೆಯಿಂದಲೂ ನಡೀತಾ ಇದೆ. ಆದರೆ ಇಲ್ಲಿ ಯಾರು ಬೈಕ್ ಟ್ಯಾಕ್ಸಿಲಿ ಕೆಲಸ ಮಾಡ್ತಾಯಿದ್ರು ಅವ್ರಿಗಂದರೆ ತುಂಬ ಅಂದರೆ ತುಂಬ ಎಲ್ಲರಿಗೂ ಪ್ರಾಬ್ಲಮ್ ಆಗೋಗಿದೆ. ಈ ಕಡೆ ಎಲ್ಲರಿಗೂ ಕೂಡ ಆರ್ಡ್ರುಗಳು ಸಿಗ್ತಾ ಇಲ್ಲ ಸರಿಯಾಗಿ. ಯಾಕಂದರೆ ತುಂಬ ಅಂದರೆ ತುಂಬ ಜನ ಜಾಸ್ತಿ ಆಗೋಗಿದ್ದಾರೆ. ಪೋರ್ಟರಲ್ಲಾಗಲಿ, ಸ್ವಿಗ್ಗಿಯಲ್ಲಾಗಲಿ, ಝೊಮ್ಯಾಟೊದಲ್ಲಾಗಲಿ ಎಲ್ಲದರಲ್ಲೂ ಜಾಸ್ತಿ ಜನ ಆಗೋಗಿದ್ದಾರೆ. ಆರ್ಡ್ರು ಮಾತ್ರ ಇದೆ ಆರ್ಡ್ರುಗಳು, ಯಾಕಂದರೆ ಎಲ್ಲರಿಗೂ ಸ್ಪ್ಲಿಟ್ ಆಗಬೇಕಲ್ಲ, ಅಂದರೆ ಎಲ್ಲರಿಗೂ ಡಿವೈಡ್ ಆಗಬೇಕಲ್ಲ ಆರ್ಡ್ರುಗಳು, ಆ ಥರ. ನೋಡಿ, ಇಲ್ಲೊಂದು ಆರ್ಡ್ರ್ ಬರ್ತಾ ಇದೆ ಇವಾಗ ಮಾತಾಡ್ತಾ ಮಾತಾಡ್ತಾ. ರ್ಯಾಪಿಡೋದಲ್ಲಿ one point eight kilometre drop ಅಂತೆ. ಒಂದು ಪಾರ್ಸಲ್ ಆರ್ಡ್ರು ಸಿಕ್ಕಿದೆ, ಹೋಗಿ ಎತ್ಕೊಳ್ಳೋಣ. ಐವತ್ತೈದು ರೂಪಾಯಿ ಆರ್ಡ್ರು ತೋರಿಸ್ತಾ ಇದೆ. One point eight kilometre drop ಇದೆ ಅಂತ ತೋರಿಸ್ತು. ಬನ್ನಿ, ಇಲ್ಲಿಂದ ಒಂದು ಟೂ ಹಂಡ್ರೆಡ್ ಮೀಟರ್ಸ್ ಇದೆ, ಪಿಕಪ್ ಮಾಡ್ಕೊಳ್ಳೋಣ. ಇಲ್ಲೇ ಯೂ ಟರ್ನ್ ಮಾಡ್ಕೊ ಬರಬೇಕು. ಕಸ್ಟಮರ್ ಲೊಕೇಶನ್ ಬಂದಿದ್ದೀನಿ, ಕಸ್ಟಮರ್ಗೆ ಕಾಲ್ ಮಾಡೋಣ.
Third floor.
Third flora? Okay okay, ಬಂದೆ madam. Okay okay, third floor ಹತ್ಬೇಕಂತೆ ಗುರು, ಲಿಫ್ಟ್ ಬೇರೆ ಇಲ್ಲ. ನೋಡಿ, ಪಾರ್ಸಲ್ ಡೆಲಿವರಿ, ಫುಡ್ ಡೆಲಿವರಿಲೆಲ್ಲ ಈ ಥರ ಇರುತ್ತೆ. ಮೂರನೇ ಫ್ಲೋರು, ನಾಲ್ಕನೇ ಫ್ಲೋರಲ್ಲೆಲ್ಲ ಹತ್ಕೊಂಡು ಹೋಗ್ಬೇಕಾಗುತ್ತೆ. ಈ ಬಿಲ್ಡಿಂಗ್ ನೋಡಿದ್ರೆ ಲಿಫ್ಟ್ ಇಲ್ಲ ಅನಿಸುತ್ತೆ. ಹೌದು, ಲಿಫ್ಟ್ ಇಲ್ಲ.
ಪೇ ನಿಮಗೆ ಮಾಡಬೇಕಾ?
ಫಿಫ್ಟಿ ಫೈವ್ ತೋರಿಸ್ತಾ ಇದೆ.
ಮಾಡಬೇಕಾ?
ಹಾಂ, ಮಾಡಬೇಕು. ನೀವೇ ಮಾಡ್ತೀರಾ ಪೇಮೆಂಟಾ? ಓಕೆ, ಇದು ಓ ಟಿ ಪಿ ಬಂದಿರುತ್ತೆ ನಮಗೆ.
Three seven one
two seven
three seven one nine
ಇನ್ನೊಂದು ಸಲ ಹೇಳಿ.
three seven one nine three seven one nine.
Okay,
ನಂಗೆ ಕಾಲ್ ಮಾಡಿ ಅಲ್ಲಿ ಹೋದ್ಮೇಲೆ.
ನಿಮಗೆ ಮಾಡಬೇಕಾ? Okay. One point eight kilometre drop ಇದೆ, ಹೋಗಿ ಡ್ರಾಪ್ ಮಾಡೋಣ ಬನ್ನಿ. ತುಂಬ ಸುಸ್ತಾಗ್ತಾಯಿದೆ ಮೂರು ಫ್ಲೋರ್ ಹತ್ತಿ ಇಳಿದಿದ್ದಕ್ಕೆ. ನೋಡಿ, ಈ ಥರ ಎಲ್ಲ ಸಿಗುತ್ತೆ ಪಾರ್ಸಲ್ ಡೆಲಿವರಿ, ಫುಡ್ ಡೆಲಿವರಿಲಾಗಲಿ. ಅದಕ್ಕೇ ತುಂಬ ಜನ ಬೈಕ್ ಟ್ಯಾಕ್ಸಿ ಇಷ್ಟಪಡ್ತಾರೆ. ಯಾಕಂದರೆ ಬೈಕ್ ಟ್ಯಾಕ್ಸಿಲಿ ತುಂಬ ಈಸಿಯಾಗಿ ಅಲ್ಲೇ ಬರ್ತಾರೆ, ರೋಡ್ ಹತ್ರ ಕರ್ಕೊಂಡೋಗಿ ಡ್ರಾಪ್ ಮಾಡಿಬಿಡೋಕ್ಕೆ. ಆದರೆ ಬೈಕ್ ಟ್ಯಾಕ್ಸಿ ಇನ್ನೂ ಅಪ್ಡೇಟ್ ಆಗಿಲ್ವಲ್ಲ, ಹೈಕೋರ್ಟಲ್ಲಿ ಯಾವ ಥರ ಆರ್ಡ್ರ್ ಬರುತ್ತೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಅದಕ್ಕೆ ತುಂಬ ಜನ ಅಂದರೆ ತುಂಬ ಜನ ವೆಯ್ಟ್ ಮಾಡ್ತಾಯಿದ್ದಾರೆ. ತುಂಬ ಜನಕ್ಕೆ ಅಂದರೆ ತುಂಬ ಜನಕ್ಕೆ ಬೈಕ್ ಟ್ಯಾಕ್ಸಿ ಇಲ್ಲದೇ ಇರೋದ್ರಿಂದ ಪ್ರಾಬ್ಲಮ್ ಆಗೋಗಿದೆ, ಕಸ್ಟಮರ್ಗಾಗಲಿ ರೈಡರ್ಸ್ ಯಾರಿದ್ರು ಅವ್ರಿಗೂ ಕೂಡ. ನೋಡಿ, ಇವಾಗ ಫೆಸ್ಟಿವಲ್ ಇರೋದ್ರಿಂದ ಈ ಕಡೆ ಪಾರ್ಸಲ್ ಆರ್ಡ್ರುಗಳು ಸ್ವಲ್ಪ ಕಮ್ಮಿ ಆಗೋಗಿದೆ.
ಫುಡ್ ಆರ್ಡ್ರುಗಳು ಬರ್ತಾಯಿದೆ. ಫುಡ್ ಆರ್ಡ್ರುಗಳು ನೋಡಿ ಇದೇ ಕಥೆನೇ ಅದರಲ್ಲೂ. ಈ ಥರ ಹತ್ತಿ ಇಳಿಬೇಕು, ಮೂರು ಫ್ಲೋರು ನಾಲ್ಕು ಫ್ಲೋರು, ಈ ಥರ ಒಂದು ದಿನಕ್ಕೆ ಒಂದು ಹತ್ತು ಆರ್ಡ್ರ್ ಮಾಡಿಬಿಟ್ರೆ ಅಷ್ಟೇ ಕತೆ. ಅದಕ್ಕೇ ನಾನು ಫುಡ್ ಆರ್ಡ್ರುಗಳ್ನ ಜಾಸ್ತಿ ಎತ್ಕೊಳ್ಳಲ್ಲ. ನೋಡಿ ಪಾರ್ಸಲ್ ಆರ್ಡ್ರಲ್ಲೂ ಕೂಡ ಇದೇ ಥರ ಬರುತ್ತೆ, ಏನು ಮಾಡೋಕ್ಕಾಗಲ್ಲ. ಬೈಕ್ ಟ್ಯಾಕ್ಸಿ ಬಂದರೆ ಮತ್ತೆ ಈ ಪ್ರಾಬ್ಲಮ್ಗಳೆಲ್ಲ ಇರಲ್ಲ. ಆರಾಮಾಗಿ ಬೈಕ್ ಟ್ಯಾಕ್ಸಿ ಮಾಡೋರು ಬೈಕ್ ಟ್ಯಾಕ್ಸಿ ಮಾಡ್ತಾರೆ, ಫುಡ್ ಈ ಥರ ಪಾರ್ಸಲ್ ಆರ್ಡ್ರು ಮಾಡೋರು ಪಾರ್ಸಲ್ ಆರ್ಡ್ರು ಮಾಡ್ಕೊಂಡು ಹೋಗ್ತಾರೆ. ಓಕೆನಾ? ಆದಷ್ಟು ಬೈಕ್ ಟ್ಯಾಕ್ಸಿ ಬಗ್ಗೆ ಎಲ್ಲ ಅಪ್ಡೇಟ್ಗಳನ್ನೆಲ್ಲ ಕೇಳ್ತಾಯಿದ್ರಿ. ಬೈಕ್ ಟ್ಯಾಕ್ಸಿ ಕೋರ್ಟಲ್ಲಿ ಇಯರಿಂಗ್ಸ್ಗಳೆಲ್ಲ ಒನ್ ವೀಕ್ಗೆ ಟೆನ್ ಡೇಸ್ಗೆಲ್ಲ ಇಯರಿಂಗ್ಸ್ಗಳೆಲ್ಲ ಕೊಡ್ತಾಯಿದ್ದಾರೆ. ಆದರೆ ಪಾಸಿಟಿವ್ ಆಗಿ ಏನೋ ವಾದ ವಿವಾದಗಳೆಲ್ಲ ನಡೀತಾ ಇದೆ. ಬೈಕ್ ಟ್ಯಾಕ್ಸಿ ಪರ ವಕೀಲರೆಲ್ಲ ವಾದಗಳು ಮಾಡ್ತಾಯಿದ್ದಾರೆ. ಮೊನ್ನೆ ಏನು ವಾದ ವಿವಾದಗಳು ನಡೀತು ಅದ್ರ ಬಗ್ಗೆ ನಾನು ಅಪ್ಡೇಟ್ ವೀಡಿಯೋವನ್ನು ಕೂಡ ಅಪ್ಡೇಟ್ ಮಾಡಿದ್ದೀನಿ. ಐದನೇ ತಾರೀಕು ಆಗಸ್ಟಲ್ಲಿ ಏನಿತ್ತು ಅದನ್ನು ನೋಡಿ. ಇವಾಗ ಬರ್ತಾಯಿದೆ ಪೋರ್ಟರಲ್ಲಿ, ಎಲ್ಲಿ ಗೋವಿಂದಪ್ಪ ಲೇಔಟ್ಗೆ ಬೀಳ್ತಾಯಿದೆ. ಇಲ್ಲಿ ಬೇರೆ ಎತ್ಕೊಬಿಟ್ಟಿದ್ದೀನಿ ಆರ್ಡ್ರು, ನೋಡೋಣ. ಯಾರೋ ಎತ್ಕೊಬಿಟ್ರು ಆರ್ಡ್ರು ಗುರು, ಮಿಸ್ಡ್ ಆಗೋಯ್ತು. ಆರ್ಡ್ರ್ ಎತ್ಕೊಳ್ಳೋಣ ಅಂತ ನೋಡ್ತಾ ಇದ್ದೆ, ಅಷ್ಟರಲ್ಲಿ ಯಾರೋ ಎತ್ಕೊಬಿಟ್ರು. ಡ್ಯೂಟಿ ಮಾಡೋಕ್ಕೆ ಬಂದರೆ ಮೊದಲು ಥರ ಆರ್ಡ್ರುಗಳ್ನ ಈಸಿಯಾಗಿ ಎತ್ಕೊಂಡು ಹೋಗಕ್ಕೆ ಮಾಡೋಕ್ಕಾಗ್ತಾಯಿಲ್ಲ. ಒಂದೆರಡು ಆರ್ಡ್ರು ಮಾಡೋದ್ರಷ್ಟರಲ್ಲೇ ಸಾಕು ಸಾಕಾಗುತ್ತೆ, ಯಾಕಂದರೆ ಲಾಂಗ್ ಪಿಕಪ್ ಇರುತ್ತೆ. ಮತ್ತು ಕೆಲವೊಂದು ಬೇರೆ ಬೇರೆ ಏರಿಯಾಗಳಿಗೆ ಬೀಳುತ್ತೆ, ಕಮ್ಮಿ ಅರ್ನಿಂಗ್ಸ್ಗಳು ಸಿಗುತ್ತೆ. ಮೊದಲು ಪೋರ್ಟರಲ್ಲಿ ಕೊಡ್ತಾಯಿದ್ರು ಅರ್ನಿಂಗ್ಸ್ನ ಕೊಡ್ತಾಯಿಲ್ಲ ಅಂತ ಹೇಳ್ತಾ ಇದ್ದಾರೆ ತುಂಬ ಜನ. ಕಿಲೋಮೀಟ್ರಿಗೆಲ್ಲ ಕಮ್ಮಿ ಮಾಡಿದ್ದಾರೆ ಅಂತಲೂ ಕೂಡ ಹೇಳ್ತಾ ಇದ್ದಾರೆ. ನನಗೆ ಆ ಥರ ಏನೂ ಅನಿಸಿಲ್ಲ, ಯಾಕಂದರೆ ಪಾರ್ಟ್ ಟೈಮಲ್ಲಿ ಮಾಡ್ತೀನಿ, ಪೀಕ್ ಅವರ್ಸಲ್ಲಿ ಮಾಡ್ತೀನಲ್ಲ, ಅದಕ್ಕೆ ಒಂದು ಸ್ವಲ್ಪ ಅರ್ನಿಂಗ್ಸು ಡಿಫ್ರೆನ್ಸ್ ಗೊತ್ತಾಗ್ತಾಯಿಲ್ಲ. ಆದರೆ ಕೆಲವೊಬ್ಬರು ಫುಲ್ ಟೈಮ್ ಮಾಡ್ತಾರಲ್ಲ, ಅವ್ರಿಗೆ ಮಾತ್ರ ಗೊತ್ತಾಗ್ತಾಯಿದೆ. ಮತ್ತೊಂದು ಆರ್ಡ್ರ್ ಬರ್ತಾಯಿದೆ ಗುರು, ಪರವಾಗಿಲ್ಲ. ಇಲ್ಲಿ ಈ ಏರಿಯಾಗೆ ಬಂದಮೇಲೆ ಒಂದು ಸ್ವಲ್ಪ ಆರ್ಡ್ರ್ ಬರ್ತಾಯಿದೆ ಬಸವೇಶ್ವರ ನಗರ ಕಡೆ ಎಲ್ಲ. ತ್ರೀ ಸೆವೆಂಟಿ ಒನ್ ರುಪೀಸ್ ಅಂತೆ ತೋರಿಸ್ತಾ ಇದೆ. ದೊಡ್ಡನಕುಂಡಿ ಆ ಕಡೆಗೆ ತೋರಿಸ್ತಾ ಇದೆ, ಏರಿಯಾ ಕಡೆಗೆ. ಆದರೆ ನನ್ನ ಗಾಡೀಲಿ ಇವಾಗ ಹೋಗೋಕ್ಕಾಗಲ್ಲ, ಯಾಕಂದರೆ ಚಾರ್ಜಿಂಗು ಕೂಡ ಕಮ್ಮಿ ಇದೆ ಗಾಡೀಲಿ. ಬೆಳಗ್ಗೆಯಿಂದ ಓಡಾಡಿದ್ದೀನಲ್ಲ, ಲಾಂಗ್ ಆರ್ಡ್ರುಗಳೆಲ್ಲ ಅದೇ ಹೇಳಿದ್ನಲ್ಲ, ಈ ಎಲೆಕ್ಟ್ರಿಕ್ ಗಾಡೀಲೆಲ್ಲ ಲಾಂಗ್ ಆರ್ಡ್ರುಗಳೆಲ್ಲ ಎತ್ಕೊಂಡು ಓಡೋಕೆ ಓಡಾಡೋಕ್ಕಾಗಲ್ಲ. ಆ ಕಡೆಯಿಂದ ತಳ್ಕೊಂಡು ಬರಬೇಕಾಗಿತ್ತು ಗಾಡಿನ ಅಷ್ಟೇ. ಚಾರ್ಜಿಂಗು ಕಮ್ಮಿ ಆಗೋಗಿದೆ ಫುಲ್ಲು. ಇವಾಗ ಮನೆಗೆ ಹೋಗ್ಬೋದು ಅಷ್ಟಿದೆ ಕರೆಕ್ಟಾಗಿ. ಆನ್ the way ಹೋಗ್ತಾ ಯಾವ್ದಾದ್ರು ಆರ್ಡ್ರ್ ಸಿಗುತ್ತಾ ಅಂತ ನೋಡಿದೆ, ಅದಕ್ಕೋಸ್ಕರ ಚಿಕ್ಕ ಚಿಕ್ಕ ಆರ್ಡ್ರುಗಳೇ ಸಾಕು, ಮಾಡ್ಕೊಂಡು ಹೋಗೋಣ. ಆದರೆ ಪಾರ್ಟ್ ಟೈಮಲ್ಲಿ ನೀವೇನಾದರೂ ಮಾಡ್ತೀನಿ ಅಂದರೆ ಎಲ್ಲೇ ಎಲ್ಲಾದರೂ ಬೀಳಲಿ ಆರ್ಡ್ರುಗಳು ಸಿಗ್ತವೆ, ಮಾಡ್ಕೊಂಡು ಹೋಗೋಣ ಅಂತ ಹೇಳಿದ್ರೆ ಸಿಗುತ್ತೆ ಆರ್ಡ್ರುಗಳು. ಪೆಟ್ರೋಲ್ ಗಾಡೀಲಿ ಆರಾಮಾಗಿ ಮಾಡ್ಬೋದು. ಈ ಎಲೆಕ್ಟ್ರಿಕ್ ಗಾಡಿಗಳಲ್ಲಿ ನಮ್ಮ ಕೆಲಸನೂ ಮಾಡಿಕೊಂಡು ಈವ್ನಿಂಗ್ ಹೋಗ್ತಾ ಮಾಡಬೇಕು ಅಂತ ಹೇಳೋದಾದರೆ ಪಾರ್ಟ್ ಟೈಮಲ್ಲಿ ತುಂಬ ಕಷ್ಟ.
ಆಗಲ್ಲ ಎಲೆಕ್ಟ್ರಿಕ್ ಗಾಡೀಲಿ. ಪೆಟ್ರೋಲ್ ಗಾಡಿ ಆದರೆ ಒಂದು ಲೀಟ್ರ್ ಪೆಟ್ರೋಲ್ ಹಾಕ್ಸ್ಕೊಂಡು ಬೇಕಾದರೆ ಹೋಗ್ಬಿಡ್ಬೋದು. ಲಾಂಗ್ ಆರ್ಡ್ರುಗಳೆಲ್ಲ ಸಿಕ್ಕಿದ್ರೆ ಆ ಕಡೆಯಿಂದನೂ ಭಯ ಇರೋಲ್ಲ, ಆರಾಮಾಗಿ ಬರ್ಬೋದು. ಈ ಗಾಡಿಗೂ ಚಾರ್ಜಿಂಗ್ ಪಾಯಿಂಟ್ಗಳು ಎಲ್ಲ ಕಡೆ ತೋರಿಸುತ್ತೆ. ಆದರೆ ಲಾಸ್ಟ್ ವೀಡಿಯೋದಲ್ಲೂ ಕೂಡ ಮಾಡಿದ್ದೀನಿ ನೋಡಿ, ಹೈಪರ್ ಚಾರ್ಜರು, ಬೂಸ್ಟರು ಇವೆಲ್ಲ ಇದೆ ಮ್ಯಾಪಲ್ಲಿ ಅಷ್ಟೇ. ಅಲ್ಲೋದರೆ ವರ್ಕ್ ಆಗಲ್ಲ, ಯಾವ ಚಾರ್ಜಿಂಗ್ ಪಾಯಿಂಟ್ಗಳಲ್ಲೂ ಚಾರ್ಜಿಂಗ್ ವರ್ಕ್ ಆಗ್ತಾಯಿಲ್ಲ ಫಾಸ್ಟ್ ಚಾರ್ಜರ್ಗಳು. ಮತ್ತು ಕೆಲವೊಂದು ಕಡೆ ಸ್ಲೋ ಚಾರ್ಜರ್ದೆಲ್ಲ ಇದೆ, ಬೂ ಬೋಲ್ಟು ಆ ಥರ ಎಲ್ಲ. ಅದರಲ್ಲೆಲ್ಲ ನಾವು ಇದರಲ್ಲಿ ಚಾರ್ಜ್ ಹಾಕಬೇಕು ಅಂದರೆ ಈ ಮೂರು ಅವರ್ ನಿಂತ್ಕೋಬೇಕಾಗುತ್ತೆ. ಚಾರ್ಜ್ ಆಗಬೇಕು, ಒಂದು ಫಿಫ್ಟಿ ಪರ್ಸೆಂಟ್ ಚಾರ್ಜ್ ಆಗಬೇಕು ಅಂದರೆ ಮೂರು ಅವರ್ ಕಾಯ್ಕೊಂಡು ನಿಂತ್ಕೋಬೇಕಾಗುತ್ತೆ. ಅದಕ್ಕೋಸ್ಕರ ಪಾರ್ಟ್ ಟೈಮಲ್ಲಿ ಎಷ್ಟಾಗುತ್ತೆ ಅಷ್ಟು ಮಾಡ್ತಾಯಿದ್ದೀವಿ. ನಿಯರ್ ನಿಯರು ಒಂದು ಐದು ಕಿಲೋಮೀಟ್ರು ಹತ್ತು ಕಿಲೋಮೀಟ್ರ್ ಒಳಗಡೆ ಆರ್ಡ್ರುಗಳು ಸಿಕ್ಕಿದ್ರೆ ಮಾಡ್ಬೋದು. ಫುಲ್ ಟೈಮಲ್ಲಿ ಮಾಡೋಕ್ಕಾಗಲ್ಲ ಇದರಲ್ಲಿ, ಎಲೆಕ್ಟ್ರಿಕ್ ಗಾಡಲ್ಲಿ ಮಾತ್ರ ಫುಲ್ ಟೈಮ್ ಡ್ಯೂಟಿ ಮಾಡೋಕ್ಕಾಗಲ್ಲ. ಒಂದು ನೂರು ಕಿಲೋಮೀಟ್ರ್ ಓಡಾಡ್ಬೋದು ಗುರು. ಫುಲ್ ಟೈಮಲ್ಲಿ ಮಾಡೋರೆಲ್ಲ ನೂರು ಕಿಲೋಮೀಟ್ರಲ್ಲಿ ಮಾಡಿದ್ರೆ ಏನು ವರ್ಕೌಟ್ ಆಗಲ್ಲ. ಒಂದು ಇನ್ನೂರು ಕಿಲೋಮೀಟ್ರಾದ್ರು ಓಡಾಡಬೇಕು ಫುಲ್ ಟೈಮ್ ಮಾಡೋರು. ಇನ್ನೂರು ಕಿಲೋಮೀಟ್ರ್ ಓಡಾಡಿದ್ರೆ ಆರಾಮಾಗಿ ಒಂದು ಒಂದೂವರೆ ಸಾವಿರ ಎರಡು ಸಾವಿರವರೆಗೂ ಅರ್ನಿಂಗ್ಸ್ ಮಾಡೋರು ಇದ್ದಾರೆ ಫುಲ್ ಟೈಮಲ್ಲಿ. ಅದು ಎಲೆಕ್ಟ್ರಿಕ್ ಗಾಡಿಗಳಲ್ಲಿ ಮಾತ್ರ ಸಾಧ್ಯನೇ ಇಲ್ಲ. ಮೊದಲು ಆಗ್ತಾಯಿತ್ತು, ಇವಾಗ ಹಂಗಾಗಕ್ಕೆ ಸಾಧ್ಯನೇ ಇಲ್ಲ. ಮೊದಲು ಆರಾಮಾಗಿ ಓಲಾದಲ್ಲಾಗಲಿ ಊಬರಲ್ಲಾಗಲಿ ಒಳ್ಳೊಳ್ಳೆ ಆಫರ್ಗಳು ಕೊಡ್ತಾಯಿದ್ರು, ಅದರಲ್ಲೆಲ್ಲ ಒಳ್ಳೆ ಅರ್ನಿಂಗ್ಸ್ಗಳು ಮಾಡ್ಕೊಳ್ತಾಯಿದ್ರು. ಆದರೆ ಈ ಪೋರ್ಟರಲ್ಲೆಲ್ಲ ಮಾಡಬೇಕು ಅಂದರೆ ಒಂದು ಎರಡು ಆರ್ಡ್ರು ಲಾಂಗ್ ಆರ್ಡ್ರು ಎತ್ಕೊಂಡು ಹೋಗ್ಬಿಟ್ರೆ ಸಾಕಿದ್ದು ಬ್ಯಾಟ್ರಿ ಖಾಲಿ, ಆ ಕಡೆಯಿಂದ ಗೋಲಿ ತಳ್ಕೊಬರ್ಬೇಕಾಗುತ್ತೆ ಗಾಡಿನ. ಅದಕ್ಕೋಸ್ಕರ ಇದರಲ್ಲಿ ಲಾಂಗ್ ಆರ್ಡ್ರುಗಳು ಭಯ ಬರುತ್ತೆ, ಎತ್ಕೊಳ್ಳೋಕೆ ಹೋದರೆ ಭಯ ಆಗೋಗುತ್ತೆ, ಯಾಕಂದರೆ ಆ ಕಡೆಯಿಂದ ತಳ್ಕೊಬರ್ಬೇಕಲ್ಲ ಗುರು ಅಂತ. ನೋಡಿ ಇಲ್ಲೊಂದು ಲಾಂಗ್ ಆರ್ಡ್ರು ಬರ್ತಾಯಿದೆ ಕೋರಮಂಗ್ಲ ಕಡೆಗೆ. ಇದನ್ನು ತಗೊಂಡು ಹೋಗೋಕ್ಕಾಗಲ್ಲ, ಅರ್ಧ ದಾರಿಲಿ ಹೋಗಿ ತಳ್ಕೊಂಡು ಹೋಗ್ಬೇಕಾಗುತ್ತೆ ಗಾಡಿನ. ಆ ಥರ ಪರಿಸ್ಥಿತಿ ಎಲೆಕ್ಟ್ರಿಕ್ ಗಾಡಿ ಇರೋರ್ದು. ಈಗ ಬರ್ತಾ ಇರೋ ಲೇಟೆಸ್ಟ್ ಗಾಡಿಗಳು ಸ್ವಲ್ಪ ಮೈಲೇಜ್ ಕೊಡುತ್ತಂತೆ, ಗೊತ್ತಿಲ್ಲ ಅದು ಮೈಲೇಜು ಯಾವ ಥರ ಕೊಡುತ್ತೆ ಅಂತ. ಇದು ನನಗೆ ಇವಾಗ ಕರೆಕ್ಟಾಗಿ ನೂರ ಹತ್ತು ಕಿಲೋಮೀಟ್ರ್ ಅಷ್ಟು ಕೊಡ್ತಾಯಿದೆ ಮೈಲೇಜು. ನನ್ನ ಕೆಲಸಕ್ಕೆ, ನಾನು ಹೋಗ್ತಾ ಇರೋ ಫುಲ್ ಟೈಮಲ್ಲಿ ಮಾಡ್ತಾ ಇರೋ ಕೆಲಸಕ್ಕೆ ವರ್ಕೌಟ್ ಆಗುತ್ತೆ, ಪರವಾಗಿಲ್ಲ. ಆದರೆ ಈ ಥರ ಡೆಲಿವರಿ ಜಾಬ್ ಮಾಡಬೇಕು ಅಂದರೆ ಈ ಮೈಲೇಜು ಸಾಕಾಗಲ್ಲ. ಇವಾಗ ಬರ್ತಾ ಇರೋ ಥರ್ಡ್ ಜನ್ರೇಷನ್ ಗಾಡಿ ಇನ್ನೂರು ಇನ್ನೂರ ನಲ್ವತ್ತು ಕೊಡುತ್ತೆ ಅಂತ ತೋರಿಸ್ತಾ ಇದ್ದಾರೆ. ಅದನ್ನು ತಗೊಂಡು ಮಾಡೋರು ಇರ್ತಾರೆ, ಮಾಡ್ಬೋದು. ಆದರೂ ಭಯ ಇರುತ್ತೆ ಲಾಂಗ್ ರೈಡ್ಗಳೆಲ್ಲ ಆರ್ಡ್ರುಗಳು ಎತ್ಕೊಂಡು ಹೋದರೆ ಏನಾದ್ರು ಬಿ ಚಾರ್ಜ್ ಖಾಲಿ ಹೋಗೋದ್ರೆ ಏನು ಮಾಡೋದು ಗುರು ಅಂತ. ಓಕೆ, ಡ್ರಾಪ್ ಲೊಕೇಶನ್ ಬಂದಿದ್ದೀನಿ, ಕಸ್ಟಮರ್ಗೆ ಕಾಲ್ ಮಾಡೋಣ.